ಸ್ವಾಮೀಜಿ ಅವರ ಅವರ ಹೆಸರು ಅವರ ಹೆಸರನ್ನು ಆ ಬಸ್ ಸ್ಟ್ಯಾಂಡ್ಗೆ ಇಡ್ತಾ ನಾಮಕರಣ ಮಾಡ್ತಾ ಇದ್ದೀವಿ ಈ ಮೂರು ಇವತ್ತಿನ ಕಾರ್ಯಕ್ರಮ ಮಧ್ಯಾಹ್ನದ ಮೇಲೆ ಬೇರೆ ಇದೆ ಅದು ರಾಯಚೂರು ಜಿಲ್ಲೆದು ಮತ್ತು ಇದರಲ್ಲಿ ಸ್ಟ್ಯಾಚ್ಯೂ ಕೂಡ ಇಟ್ಟಿದ್ದಾರೆ ಬಿಜಾಪುರ ಬಸ್ ಸ್ಟ್ಯಾಂಡಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಅವ್ರದ್ದು ಅದು ನಾಮಕರಣಕ್ಕೆ ಎಂ ಬಿ ಪಾಟೀಲರು ಲೆಟ್ರ್ ಕಳಿಸಿದರು ಅನುಮೋದನೆ ಕೊಟ್ಟಿದ್ದೀನಿ ಗೆಜೆಟ್ ಆಗಬೇಕು ಗೆಜೆಟ್ ಆದಮೇಲೆ ನಾಮಕರಣ ಮತ್ತು ಇನ್ನೊಂದು ಸಲ ಕಾರ್ಯಕ್ರಮ ಇರುತ್ತೆ ನೆನ್ನೆ ಒಂದಿತ್ತು ಅದು ನಮ್ಮ ತಾಲಿಕೋಟೆ ಬಸ್ ಸ್ಟ್ಯಾಂಡು ಅವರು ಇದು ಅಹಮದಾಬಾದ್ದು ಹೋಯ್ತರಿಂದ ಅದೊಂದು ಮುಂದಕ್ಕೆ ಹೇಳ್ತೀರಿ ಆಮೇಲೆ ವಿರೋಧ ಪಕ್ಷಗಳು ಅದರಲ್ಲಿ ವಿಶೇಷವಾಗಿ ಬಿ ಜೆ ಪಿ ಪಕ್ಷ ಸುಳ್ಳುಗಾರರ ಪಕ್ಷ ಸುಳ್ಳು ಹೇಳೋದರಲ್ಲಿ ಈ ಪ್ರಪಂಚದಲ್ಲೇ ಬಿ ಜೆ ಪಿಯವರಷ್ಟು ನಿಸೀಮರು ಯಾರೂ ಇಲ್ಲ ಅವರೆಲ್ಲ ಜರ್ಮನ್ನಲ್ಲಿ ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ ಗೋಬಲ್ಸ್ ಅಂತ ಅವನು ಮಂತ್ರಿ ಅವನಿಗೆ ಯಾವ ಪೋರ್ಟ್ ಪೋಲಿಯೋನೇ ಇಲ್ಲ ಪೋರ್ಟ್ ಪೋಲಿಯೋ ಇಲ್ಲ ಅವನಿಗೆ ಅವನು ಪೋರ್ಟ್ ಪೋಲಿಯೋ ಅಂದರೆ ಒಂದು ಸುಳ್ಳನ್ನ ನೂರು ಸಲ ಹೇಳಿ ನಿಜ ಮಾಡೋದು ಅವರು ವಂಶಸ್ಥರು ಈ ಬಿ ಜೆ ಪಿಯವರು ಅವ್ರ ವಂಶಸ್ಥರು ಈಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ನೂರ ಹತ್ತತ್ರ ನೂರ ನಲವತ್ತು ಕೋಟಿ ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಎಷ್ಟು ನೂರ ನಲವತ್ತು ಲಕ್ಷ ಕೋಟಿಗಿಂತಲೂ ಹೆಚ್ಚು ಸಾಲ ಮಾಡಿದ್ದಾರೆ ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೂ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋರು ಆಗೋವರೆಗೂ ನಮ್ಮ ದೇಶದ ಸಾಲ ಕೇವಲ ಐವತ್ತ್ಮೂರು ಲಕ್ಷ ಕೋಟಿ ಇತ್ತು ಐವತ್ತ್ಮೂರು ಲಕ್ಷ ಕೋಟಿ ನರೇಂದ್ರ ಮೋದಿಯವರು ಎಷ್ಟು ಮಾಡಿದ್ದಾರೆ ನೂರು ನಲವತ್ತು ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ ಆಮೇಲೆ ಹೇಳಿ ಕೇಳಿ ಇವತ್ತು ಜನಾಕ್ರೋಶ ಏನೋ ಕಾರ್ಯಕ್ರಮ ಹಾಕ್ಕೊಂಡು ವಿಜೇಂದ್ರ ಅವರು ಮತ್ತು ಅಶೋಕ್ ಅವರು ನಾರಾಯಣಸ್ವಾಮಿ ಅವರು ಎಲ್ಲ ಬಿಡುವಾಗಿದ್ದಾರೆ ಈಗ ವಿಪಕ್ಷದಲ್ಲಿದ್ದಾರಲ್ಲ ಎಲ್ಲ ನೆನೆ ಮೈಸೂರಿಗೆ ಹೋಗಿ ಪ್ರತಿಭಟನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಏನು ಮಾಡಿದೆ ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಎರಡೆರಡು ರೂಪಾಯಿ ಸುಂಕ ಹಾಕಿದ್ದಾರೆ ಅದನ್ನು ಯಾರಿಗೆ ಕಡಿಮೆ ಮಾಡಬೇಕಾಗಿತ್ತು ಜನಕ್ಕೆ ಕಡಿಮೆ ಮಾಡಬೇಕಾಗಿತ್ತು ಆದರೆ ಕೇಂದ್ರ ಸರ್ಕಾರ ತಗೊಳ್ತಾ ಇದ್ದಾರೆ ಒಟ್ಟು ಕೇಂದ್ರ ಸರ್ಕಾರ ಎರಡು ಸಾವಿರದ ಹನ್ನೊಂದರಿಂದ